Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಳೆದ ಹಲವು ದಶಕಗಳಿಂದ ಗಡಿ ಜಿಲ್ಲೆ ಬೆಳಗಾವಿಯನ್ನ ವಿಭಜನೆ ಮಾಡಬೇಕು ಅನ್ನೋ ಒತ್ತಾಯ. ಬೆಳಗಾವಿಯನ್ನ ವಿಭಜನೆ ಮಾಡಿ ಚಿಕ್ಕೋಡಿ, ಬೈಲಹೊಂಗಲಗಳನ್ನ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಅನೇಕ ಹೋರಾಟಗಳು ಬೆಳಗಾವಿಯಲ್ಲಿ ಆಗ್ತಾ ಇದೆ. ಇದೀಗ ಬೈಲಹೊಂಗಲವನ್ನ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅಂತ ಅನೇಕ ಹೋರಾಟ ಸಮಿತಿಗಳು ಆಗ್ರಹ ಮಾಡ್ತಾ ಇವೆ. 3000 ಮಠದಲ್ಲಿ ಸಭೆ ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿರೋದು. ಅಧಿವೇಶನದ ಸಮಯದಲ್ಲಿ ಸಂಘಟನೆಯ ಮುಖಂಡರುಗಳು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಚಿಕ್ಕೋಡಿ, ಗೋಕಾಕ್ ಮತ್ತು ಬೈಲಹೊಂಗಲ 3 ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಡಿ.31ರ ಒಳಗಾಗಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡದೇ ಇದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ. ಬೈಲಹೊಂಗಲ ಬೆಂಗಳೂರಿನ ನಂತರ ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ಜಿಲ್ಲೆ. 18 ವಿಧಾನಸಭಾ ಕ್ಷೇತ್ರಗಳಿದೆ, 2 ಲೋಕಸಭಾ ಕ್ಷೇತ್ರಗಳಿರುವಂತಹ ಜಿಲ್ಲೆ. ಇಲ್ಲಿ ಈಗಾಗಲೇ ಚಿಕ್ಕೋಡಿಯನ್ನ ಶೈಕ್ಷಣಿಕ ಜಿಲ್ಲೆ ಅಂತ ಘೋಷಣೆ ಮಾಡಲಾಗಿದೆ. ಆದರೆ ಆಡಳಿತದ ಅನುಕೂಲಕ್ಕಾಗಿ ಚಿಕ್ಕೋಡಿ, ಗೋಕಾಕ್ ಮತ್ತು ಬೈಲಹೊಂಗಲವನ್ನ 3 ಪ್ರತ್ಯೇಕ ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಆಯಾ ತಾಲೂಕುಗಳ ಮುಖಂಡರುಗಳು ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಇದರ ನಡುವೆ ಈ ಹಿಂದೆ ಪಟೇಲ್ ಸರ್ಕಾರ ಇದ್ದಾಗಲೂ ಕೂಡ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿತ್ತು, ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡುವಂತ ನಿರ್ಧಾರ. ಆದರೆ ಅನೇಕ ಕಾರಣಗಳಿಂದ ಆ ನಿರ್ಣಯವನ್ನು ವಾಪಸ್ ತೆಗೆದುಕೊಳ್ಳಲಾಗಿತ್ತು. MES ಪುಂಡರ ಹಾವಳಿ ಈ ಜಿಲ್ಲೆಯಲ್ಲಿ ಜಾಸ್ತಿ ಆಗುತ್ತೆ, ಕನ್ನಡಿಗರು ಒಡೆದು ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವತ್ತು ಆ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ಳಲಾಗಿತ್ತು. ಇದರ ದೃಷ್ಟಿಯಿಂದಲೇ ಒಂದು ಗದ್ದಿಗೌಡರ ಕಮಿಟಿಯನ್ನು ಕೂಡ ಫಾರ್ಮ್ ಮಾಡಲಾಗಿತ್ತು. ಆ ಕಮಿಟಿಯು ಕೂಡ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು ಅಂತ ಸಲಹೆಯನ್ನು ಕೊಟ್ಟಿತ್ತು, ವರದಿಯನ್ನು ಕೊಟ್ಟಿತ್ತು. ಇದಾದ ನಂತರ ಅನೇಕ ದಿನಗಳಿಂದ ಮತ್ತೆ ಬೆಳಗಾವಿಯ ವಿಭಜನೆಯ ಕೂಗು ಮತ್ತೆ ಮತ್ತೆ ಕೇಳಿ ಬರ್ತಾ ಇದೆ. ಈಗಿರುವ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯನ್ನ ಬೆಳಗಾವಿಯ ನಂತರ ಮತ್ತೊಂದು ಜಿಲ್ಲೆ ಮಾಡಬೇಕು ಅಂತ ಚಿಕ್ಕೋಡಿಯವರು, ಗೋಕಾಕ್ ಮಾಡಬೇಕು ಅಂತ ಗೋಕಾಕ್ನವರು, ಬೈಲಹೊಂಗಲವನ್ನ ಜಿಲ್ಲೆಯನ್ನಾಗಿ ಮಾಡಬೇಕು, ಸೌದತ್ತಿಯ ಕೆಲ ಹಳ್ಳಿಗಳನ್ನು ಸೇರಿಸಿಕೊಂಡು ಅಂತ ಬೈಲಹೊಂಗಲದವರು. ಇದೀಗ 31ರ ಒಳಗಾಗಿ ಜಿಲ್ಲೆಯನ್ನ ಘೋಷಣೆ ಮಾಡಬೇಕು ಅಂತ ಹೋರಾಟ.
ಬೆಳಗಾವಿ ಜಿಲ್ಲಾ ವಿಭಜನೆ ಒಂದು ಹೋರಾಟ ಭಾಳ ದಿವಸದಿಂದ ನಡ್ಕೊಂಡು ಬಂದಿದ್ದು ನಾವೆಲ್ಲ ನೋಡಿದ್ದೀವಿ. ಈಗ ಅಧಿವೇಶನ ಟೈಮ್ ಒಳಗೆ ನಾವೆಲ್ಲರೂ ಇವತ್ತಿಲ್ಲಿ ಪೂಜ್ಯರು ಇರ್ಬೋದು, ಎಲ್ಲ ನಮ್ಮ ಹಿರಿಯರು, ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡಿ ಮುಖ್ಯಮಂತ್ರಿಯವ್ರಿಗೆ ಭೇಟಿಯಾಗಿ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.
ಅವರು ಎಲ್ಲ ಇಡೀ ಜಿಲ್ಲಾ ಶಾಸಕರು, ಮಾಜಿ ಶಾಸಕರು ಮತ್ತು ಇಲ್ಲಿ MPಗಳು ಎಲ್ಲರನ್ನು ಕರೆದು ಮೀಟಿಂಗ್ ಮಾಡಿ ನಾ ಏನೋ ಒಂದು ಡಿಸಿಷನ್ ತಗೋತೇನೆ ಅನ್ನುವಂಥ ಮಾತು ಹೇಳಿದ್ದಾರೆ. ಆದ್ರೆ ನಿನ್ನೆ ನಮ್ಮ ಗೋಕಾಕ್ ಅಶೋಕ್ ಪೂಜಾರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲ, ನಾವೆಲ್ಲ ನಾಯಕರ ಜೋಡಿ ಮಾತಾಡಿದ್ದೀವಿ, ಜಾರಕಿಹೊಳಿ ಅವ್ರ ಜೋಡಿ ಎಲ್ಲ ಮಾತಾಡಿದ್ದೀವಿ, ನಮ್ಮ ಜಿಲ್ಲಾ ಮಾಡ್ತೀವಿ ಅಂತ ಹೇಳಿ ಸಲ ನಾವು ಸ್ಟ್ರೈಕ್ ಹಿಂದೆ ತಗೊಂಡಿವಿ ಅನ್ನುವಂಥ ಒಂದು ಮಾತನ್ನು ಅವ್ರು ಹೇಳಿದ ಸಲುವಾಗಿ ಇವತ್ತು ಅವರು ಗೋಕಾಕ್ ಮಾಡ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ, ಅವ್ರು ಮಾಡಿದ್ರು ನಮ್ಮದೇ ಅಭ್ಯಂತರ ಇಲ್ಲ. ಆದ್ರೆ ನಮ್ದು ಒಂದು ಬೇಡಿಕೆ ಮೊದಲಿಂದ ಏನೈತೆ ಅಂದ್ರೆ, ನೀವು ಜಿಲ್ಲಾ ಬೈಲಹೊಂಗಲ ಜಿಲ್ಲಾ ಯಾವುದೇ ಪರಿಸ್ಥಿತಿ ಆಗಬೇಕು. ಯಾಕಂದ್ರೆ ಬ್ರಿಟಿಷ್ ಕಾಲದಿಂದ ಇದು
ಬೈಲಹೊಂಗಲವನ್ನ ಜಿಲ್ಲಾ ಮಾಡ್ಬೇಕಂತೇಳಿ ಬಹಳ ಹಲವು ವರ್ಷಗಳಿಂದ ನಡೆದಿರ್ತಕ್ಕಂಥ ಹೋರಾಟ ಇವತ್ತು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತಿದೆ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಜನವರಿ 1ರಿಂದ ಏನ್ ಜನಗಣತಿಯನ್ನ ಪ್ರಾರಂಭ ಮಾಡ್ತಾ ಇದೆಯೋ ಅದಕ್ಕಿಂತ ಮುಂಚೆ ಜಿಲ್ಲಾ ತಾಲೂಕುಗಳ ಗಡಿ ರೇಖೆಗಳು ಬದಲಾಗಬೇಕಂತಕ್ಕಂಥ ನಿರ್ದೇಶನವನ್ನು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ನೀಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಕಾರ್ಯಪ್ರವೃತ್ತವಾಗಿ ಅನೇಕ ಇವತ್ತು ತಾಲೂಕಾ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ಹೋಬಳಿಗಳಲ್ಲಿ ಇರ್ತಕ್ಕಂಥ ಹಳ್ಳಿಗಳನ್ನ ತಾಲೂಕಕ್ಕೆ ಸೇರ್ಪಡೆ ಮಾಡ್ತಕ್ಕಂಥದ್ದು ಮತ್ತು ಜಿಲ್ಲಾ ವಿಭಜನೆ ಆಗುವಂತ ಮಟ್ಟದೊಳಗಡೆ ಕಾರ್ಯಪ್ರವೃತ್ತ ಆಗ್ತಾ ಇದೆ. ಹೀಗಾಗಿ ಮಾನ್ಯ ಪರಮ ಪೂಜ್ಯರ, ನಮ್ಮ ನಾಡಿನ ಪರಮ ಪೂಜ್ಯರು ಹಾಗೂ ಶಾಸಕರು ಹಾಗೂ ಮಾಜಿ ಶಾಸಕರ ಹಾಗೂ ಹೋರಾಟಗಾರರ ನೇತೃತ್ವದೊಳಗಡೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಆದಾಗ ತಕ್ಷಣ ಸಭೆಯನ್ನ ಕರೆದು ಈಗಾಗಲೇ ಘೋಷಣೆ ಮಾಡ್ತಕ್ಕಂಥ ಮತ್ತು ಇದಕ್ಕೆ ಒಂದು ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ರು.
ಎಲ್ಲಿ ಮುಖ್ಯಮಂತ್ರಿ.
ಬೆಳಗಾವಿ ಜಿಲ್ಲೆಯ ವಿಭಜನೆ ಸಂಬಂಧಪಟ್ಟಂತೆ ಇದೀಗ ಬೈಲಹೊಂಗಲದಲ್ಲಿ ಆಗ್ತಾ ಇರುವಂತಹ ಹೋರಾಟ ಇದು. ರಾಜ್ಯ ಸರ್ಕಾರ ಚಿಕ್ಕೋಡಿ ಮತ್ತು ಗೋಕಾಕನ್ನ ಜಿಲ್ಲೆಯನ್ನು ಮಾಡಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿದೆ ಎನ್ನುವಂತಹ ಸುದ್ದಿಗಳು ಬರ್ತಾ ಇದೆ. ಇದರ ನಡುವೆ ತಾಲೂಕಾ ಕೇಂದ್ರವಾಗಿರುವ ಬೈಲಹೊಂಗಲವನ್ನು ಕೂಡ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಅಲ್ಲಿಯ ಹೋರಾಟಗಾರರ ಒತ್ತಾಯ.